ಜೆನ್ ಬೋಲ್ಡ್ನ ಭರ್ಜರಿ ಆಟದಿಂದ Punjab ಮತ್ತೊಮ್ಮೆ ಗೆಲುವನ್ನು ಸಾಧಿಸಿದೆ. Punjab ನ ಪ್ರಿಯಾಂಶ್ ಆರ್ಯ 39 ಎಸೆತಗಳಲ್ಲಿ ಶತಕವನ್ನು ಗಳಿಸಿ ಐದನೇ ವೇಗದ ಶತಕವನ್ನು IPLನಲ್ಲಿ ದಾಖಲಿಸಿದ್ದಾರೆ. ಇದು Punjab ನ ಗೆಲುವಿಗೆ ಕಾರಣವಾಗಿದೆ. Punjab ಗೆಲುವನ್ನು CSK ಕೈಯಿಂದ ಕಿತ್ತುಕೊಂಡಿದೆ. CSK ಮತ್ತೆ ಮತ್ತೆ ಸೋಲನ್ನು ಕಾಣ್ತಾ ಇದೆ. ಹಾಗಾಗಿ ಹೊಸ ಆಟಗಾರರು ಪ್ರಿಯಾಂಶ್ ಆರ್ಯ ಆರಂಭದಿಂದ ಕೂಡ Punjab ನಲ್ಲಿ ಮಿಂಚ್ತಾ ಇದ್ದಾರೆ. ಓಪನರ್ ಆಗಿ ಪ್ರಿಯಾಂಶ್ ಆರ್ಯ ಅದ್ಭುತವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅದನ್ನು ಪ್ರೂವ್ ಮಾಡಿದ್ದಾರೆ. ಈ IPLನಲ್ಲಿ ಅತ್ಯಂತ ವೇಗದ ಶತಕವನ್ನು ಪ್ರಿಯಾಂಶ್ ಆರ್ಯ ದಾಖಲಿಸಿದ್ದಾರೆ. ಹಿಂದಿನ IPLಗಳಲ್ಲಿ ಇಲ್ಲಿಯವರೆಗೂ ಇರುವ ದಾಖಲೆಯನ್ನು ನೋಡಿದರೆ ಕ್ರಿಸ್ ಗೇಲ್ 30 ಎಸೆತಗಳಲ್ಲಿ RCB ಪರವಾಗಿ ಪುಣೆ ವಿರುದ್ಧ 2013ರಲ್ಲಿ ಅತ್ಯಂತ ವೇಗದ ಶತಕವನ್ನು ಬಾರಿಸಿದ್ರು. ಇವತ್ತಿನವರೆಗೂ ಕೂಡ ಈ ದಾಖಲೆಯನ್ನು 12 ವರ್ಷಗಳ ನಂತರ ಕೂಡ ಯಾರೂ ಮುರಿಯೋದಕ್ಕೆ ಆಗಿಲ್ಲ. ಇನ್ನು ಯೂಸುಫ್ ಪಠಾಣ್ ರಾಜಸ್ಥಾನ್ ತಂಡದ ಪರ ಮುಂಬೈ ವಿರುದ್ಧ 37 ಎಸೆತಗಳಲ್ಲಿ ಶತಕವನ್ನು ದಾಖಲಿಸಿದ್ರು 2010ರಲ್ಲಿ. ಆ ದಾಖಲೆ ಕೂಡ ಇನ್ನೂ ಬ್ರೇಕ್ ಆಗದೆ ಹಾಗೆ ಉಳಿದಿದೆ. ಇನ್ನು ಮಿಲ್ಲರ್ ಅವರು 38 ಎಸೆತಗಳಲ್ಲಿ RCB ವಿರುದ್ಧ ದಾಖಲಿಸಿದ್ದಂಥ ಶತಕ Punjab ನಲ್ಲಿದ್ದಾಗ 2013ರಲ್ಲಿ, ಇದು ಕೂಡ ಅತ್ಯಂತ ವೇಗದ ಮೂರನೇ ಅತ್ಯಂತ ವೇಗದ ಶತಕವಾಗಿ IPLನಲ್ಲಿ ದಾಖಲಾಗಿದೆ. ಟ್ರಾವಿಸ್ ಹೆಡ್ ಕಳೆದ ವರ್ಷ ಹೈದರಾಬಾದ್ ಪರ RCB ವಿರುದ್ಧ ಹೈಯೆಸ್ಟ್ ಟಾರ್ಗೆಟ್ 264ನ್ನು ಕೊಟ್ಟಾಗ ದಾಖಲಿಸಿದ್ರು. ಇದು ಅತ್ಯಂತ ವೇಗದ ಶತಕದಲ್ಲಿ 4ನೇ ಸ್ಥಾನದಲ್ಲಿದೆ. ಈ ವರ್ಷ ಮತ್ತೊಂದು ಅತಿ ವೇಗದ ಶತಕ ಟಾಪ್ 5ನಲ್ಲಿ ದಾಖಲಾಗಿದೆ. ಪ್ರಿಯಾಂಶ್ ಆರ್ಯ ಅವರ ಶತಕ. ಆರಂಭದಿಂದ ಅದ್ಭುತವಾಗಿ ಬ್ಯಾಟ್ ಮಾಡ್ತಾ ಹೋದರು. 50ಯನ್ನು ಕೂಡ ಅತ್ಯಂತ ವೇಗವಾಗಿಯೇ ಗಳಿಸಿದಂಥ ಪ್ರಿಯಾಂಶ್ ಆರ್ಯ ದೆಹಲಿಯ ಆಟಗಾರ. ದೆಹಲಿ ಹೇಗೆ ಸಕ್ಸಸ್ ಆಗ್ತಾ ಇದೆಯೋ ಈಗ ಪಾಯಿಂಟ್ಸ್ ಟೇಬಲಲ್ಲಿ ಆರಂಭದಿಂದಲೂ 3ರಲ್ಲಿ 3 ಮ್ಯಾಚನ್ನು ಗೆದ್ದು ದೆಹಲಿ ಪಾಯಿಂಟ್ಸ್ ಟೇಬಲಲ್ಲಿ ಟಾಪಲ್ಲಿದ್ದರೆ, Punjab ತಂಡದಲ್ಲಿರುವಂಥ ಡೆಲ್ಲಿ ಬಾಯ್ ಪ್ರಿಯಾಂಶ್ ಆರ್ಯ ಕೂಡ ಟಾಪ್ಗೆ ಹೋಗ್ತಾ ಇದ್ದಾರೆ ತಮ್ಮ ಶತಕದಿಂದ. ಅಂದರೆ ಟಾಪ್ 5ಅಲ್ಲಿ ಈಗ ರೀಚ್ ಆಗಿದ್ದಾರೆ ವೇಗದ ಶತಕಗಳ ಲಿಸ್ಟ್ನಲ್ಲಿ.